ಹಾಯ್ ಎಲ್ರಿಗೂ ನಮಸ್ಕಾರ, welcome to my YouTube channel. ನಾನಿವತ್ತು ನಮ್ಮ ಚಿಕ್ಕಮ್ಮನ ಮನೇಲಿ ನಡೆದಂಥ ಹಬ್ಬದ ವೀಡಿಯೋನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಿದ್ದೀನಿ. ಸೊ ಅಲ್ಲಿ ಫೈವ್ ಡೇಸ್ ಹಬ್ಬನ ಸೆಲೆಬ್ರೇಷನ್ ಮಾಡ್ತಾಯಿದ್ದದ್ದು. ಬಟ್ ನಾನು ಹೋಗಿದ್ದು ಮಂಗಳವಾರ. ಸೊ ನಾನು ಹೋದ ದಿನ ಸಂಜೆ ಸೊ ಮೆರವಣಿಗೆ ಆಯಿತು. ಅದಾದಮೇಲೆ ಅಂದರೆ ಬುಧವಾರ ಸಾಯಂಕಾಲ ಐದು ಗಂಟೆಗೆ ಕೊಂಡ ನಡಿಬೇಕಿತ್ತಲ್ಲ, ಸೊ ಅದಕ್ಕೋಸ್ಕರ ಬೆಳಗಿನ ಜಾವ ಅಂದರೆ ಬುಧವಾರ ಬೆಳಗಿನ ಜಾವ ನಾಲ್ಕು ಗಂಟೆಗೇ ಸೊ ಕೊಂಡಕ್ಕೆ ಯಾವ್ಯಾವ ರೀತಿ ಸಿದ್ಧತೆ ಮಾಡಬೇಕು ಅದನ್ನೆಲ್ಲ ರೆಡಿ ಮಾಡ್ತಾಯಿದ್ರು. ಸೊ ಅದನ್ನೆಲ್ಲ ನೋಡಿದ್ವಿ. ಸೊ ನೈಟ್ ಮೆರವಣಿಗೆ ತುಂಬಾ ಚೆನ್ನಾಗಿತ್ತು. ಸೊ ತುಂಬಾ ಜನ ಇದ್ದರು. ಸೊ ಲೈಟ್ ಅಲಂಕಾರ ಮತ್ತು ಬಸವೇಶ್ವರ ದೇವರ ಮೆರವಣಿಗೆ ತುಂಬಾ ಚೆನ್ನಾಗಿತ್ತು. ಸೊ ಇದು ಬುಧವಾರ ಬೆಳಗ್ಗೆ ಒಂದು ಹನ್ನೊಂದುವರೆ ಹನ್ನೆರಡು ಗಂಟೆ ಅಷ್ಟೊತ್ತಲ್ಲಿ ಮತ್ತೆ ಮೆರವಣಿಗೆ ಅಂದರೆ ಕೊ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಅಲಂಕಾರ ಮಾಡಿಕೊಂಡು ತಂಪನ್ನ ಹೊತ್ಕೊಬರೋದು, ಆಮೇಲೆ ದೇವಸ್ಥಾನದಲ್ಲಿ ಪೂಜೆ ಮಾಡಿಸಿ ಅದಾದಮೇಲೆ ನಾಲ್ಕು ಗಂಟೆ ಇಲ್ಲ ಐದು ಗಂಟೆ ಅಷ್ಟೊತ್ತಿಗೆ ಕೊಂಡ ನಡಿಬೇಕಿತ್ತು. ಸೊ ಅದಕ್ಕೋಸ್ಕರ ಫಸ್ಟೇ ಚಿಕ್ಕ ಮಕ್ಕಳೆಲ್ಲ ತಂಪನ್ನ ತೊಗೊಬರ್ತಾಯಿದ್ರು. ಸೊ ಇಲ್ಲೆಲ್ಲ ಡ್ಯಾನ್ಸ್ ಮಾಡ್ತಾಯಿದ್ದಾರೆ.
ಸೊ ಮೆರವಣಿಗೆ ಬರೋ ತನಕ ಸುಮ್ಮನೆ ಒಂದು ಫೋಟೋಶೂಟ್ ಮಾಡ್ತಾಯಿದ್ದೆ ಆದ್ಯಂದು. ನೋಡಿ ಈಗ ಚಿಕ್ಕ ಚಿಕ್ಕ ಮಕ್ಕಳು ಕಳಸನ ತಗೊಂಡು ಬರ್ತಾ ಇದ್ದಾವೆ. ಹೋದ ವರ್ಷ ನಮ್ಮ ರಚನಾ ಮತ್ತು ಸಿಂಚನ ಇಬ್ಬರು ತಗೊಂಡೋಗಿದ್ರು, ಬಟ್ ಈ ವರ್ಷ ಯಾರೂ ಹೋಗಿರಲಿಲ್ಲ. ಸೊ ಇಲ್ಲಿ ನೋಡಿ ಕೊಂಡಕ್ಕೆ ಯಾವ್ಯಾವ ರೀತಿ ಸಿದ್ಧತೆ ನಡಿಬೇಕು ಅದನ್ನೆಲ್ಲ ನಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಬುಧವಾರ ಬೆಳಗ್ಗೆ ನಾಲ್ಕು ಗಂಟೆಯಿಂದನೇ ಬೆಂಕಿ ಉರಿತಾನೆ ಇದೆ. ಸೊ ಅದನ್ನೆಲ್ಲ ಇಲ್ಲಿ ನೀಟ್ ಮಾಡ್ತಾ ಇದ್ದಾರೆ, ಅಂದರೆ ಒಂದು ಸಮ ಮಾಡ್ತಾ ಇದ್ದಾರೆ. ಯಾಕಂದರೆ ಕೊಂಡ ಆಯೋರಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅಂತ ಎಲ್ಲನೂ ರೆಡಿ ಮಾಡ್ತಾ ಇದ್ದಾರೆ ಇಲ್ಲಿ. ಕೊಂಡಕ್ಕೆ ಈಗ ಕಂಪ್ಲೀಟಾಗಿ ಎಲ್ಲ ರೆಡಿ ಆಗಿದೆ. ಸೊ ಅದಕ್ಕೋಸ್ಕರ ಜನ ಎಲ್ಲ ತುಂಬಾ ರಶ್ ಇದ್ದರು. ನಾನಂತೂ ಕೊಂಡ ಆಯೋದನ್ನ ರಿಯಲಾಗಿ ನೋಡಲೇ ಇಲ್ಲ, ಯಾಕಂದರೆ ತುಂಬಾ ಜನ ಇದ್ದರು. ಸೊ ಅದಕ್ಕೋಸ್ಕರ ದೂರದಲ್ಲೇ ನಿಂತಿದ್ದೆ. ಸೊ ಬೇರೆಯವರು ನೋಡಿ ವೀಡಿಯೋ ಮಾಡಿರೋದು ನೋಡಿದೆ ಅಷ್ಟೇ ನಾನು. ಅದು ಬಿಟ್ಟರೆ ಅಷ್ಟು ಹತ್ತಿರದಲ್ಲಿ ಹೋಗಿ ನಾನು ಕೊಂಡ ನೋಡಲೇ ಇಲ್ಲ. ಯಾಕಂದರೆ ಸುತ್ತ ಪೊಲೀಸರು ಮತ್ತು ಅಲ್ಲೆಲ್ಲ ಮರಗಳನ್ನ ಕಟ್ಬಿಟ್ಟಿದ್ರು. ಅದಲ್ಲದೆ ಜೊತೆಗೆ ತುಂಬಾ ರಶ್ ಇತ್ತು, ಜನಗಳಂತೂ ತುಂಬಾ ಜನ ಇದ್ದರು. ಸೊ ಅದಕ್ಕೋಸ್ಕರ ನಾನು ಕೊಂಡನ ಹತ್ತಿರದಲ್ಲಿ ನೋಡೋಕೆ ಹೋಗಲೇ ಇಲ್ಲ. ಜೊತೆಗೆ ಆದ್ಯ ಬೇರೆ ಇದ್ಲಲ್ಲ, ಸೊ ಅಷ್ಟು ಜನಗಳ ಮಧ್ಯೆ ಅವಳನ್ನ ಕರ್ಕೊಂಡು ಹೋಗೋಕೆ ಆಗ್ತಾನೆ ಇರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಒಂದು ಕಡೆ ಕೂತಿದ್ದೆ. ಸೊ ಯಾವುದೇ ರೀತಿಯ ಕೊಂಡ ಮಾಡೋದನ್ನ ನಾನು ನೋಡಲಿಲ್ಲ. ಸೊ ಮೆರವಣಿಗೆ ಮತ್ತು ಜನಗಳ ಡ್ಯಾನ್ಸ್ ಮಾತ್ರ ನೋಡಿದೆ ಅಷ್ಟೇ, ಡೈರೆಕ್ಟ್ ಕೊಂಡನ ನೋಡೋಕೆ ಆಗಲೇ ಇಲ್ಲ ನನ್ನ ಕೈಲಿ. ಸೊ ಅದಕ್ಕೋಸ್ಕರ ನಾನು ವೀಡಿಯೋನ ಬೇರೆಯವ್ರು ಮಾಡಿರೋ ವೀಡಿಯೋನ ಶೇರ್ ಮಾಡಿದ್ದೀನಿ ಅಷ್ಟೇ ನಿಮ್ಮ ಜೊತೆ. ಅಂದರೆ ಅಲ್ಲೇ ಮುಂದೆ ನಿಂತು ಕೆಲವೊಬ್ಬರು ವೀಡಿಯೋನ ಮಾಡಿದರು ನಮ್ಮ ಮನೆಯವರು. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಅಷ್ಟು ರಶಲ್ಲಿ ತುಂಬಾ ರಶ್ ಇತ್ತು. ಯಾಕಂದರೆ almost five o'clock six o'clock ಆಗಿರೋದ್ರಿಂದ ಅಷ್ಟೊಂದು ಬಿಸಿಲಿರಲಿಲ್ಲ. ಸೊ ಜನ ತುಂಬಾ ಇದ್ದರು. ಸೊ ಊರು ದೊಡ್ಡೂರಾಗಿರೋದ್ರಿಂದ ಜನ ತುಂಬಾ ಇದ್ದರು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಕೊಂಡ. ಆ ಕಡೆ ಈ ಕಡೆ ಜನಗಳು ನಿಂತಿರೋದ್ರಿಂದ ಮುಂದೆ ಬಂದ್ಬಿಡ್ತಾರೆ ಅಂತ ಆ ಥರ ಮರಗಳಲ್ಲಿ ಕಟ್ಟಿದ್ದಾರೆ.
ಸೊ ಇಲ್ಲಿ ನೋಡಿ, ಮರಗಳ ಮೇಲೆಲ್ಲ ಹತ್ಕೊಂಡು ಕೂತಿದ್ದಾರೆ ಜನ. ಸೊ ನೋಡಿ ಎಷ್ಟು ಜನ ಇದ್ದಾರೆ ಅಂತ ಇಲ್ಲಿ ಮನೆಗಳ ಮೇಲೆಲ್ಲ ಹತ್ಕೊಂಡು ಕೂತಿದ್ದಾರೆ. ಕೊಂಡೆ ನೋಡಬೇಕು ಅನ್ನೋ ಕ್ಯೂರಿಯಾಸಿಟಿ ಅವ್ರಿಗೆಲ್ಲ. ಸೊ ಅದಕ್ಕೋಸ್ಕರ ಅವರು ಅಲ್ಲೆಲ್ಲ ಕೂತ್ಕೊಂಡು ನೋಡ್ತಾ ಇದ್ದಾರೆ.
ಸೊ ಫಸ್ಟು ಕೊಂಡದ ಸುತ್ತ ಎಲ್ಲ ಕ್ಲೀನ್ ಮಾಡಿ, ಆಲ್ಮೋಸ್ಟ್ ಕೊಂಡಕ್ಕೆ ಬೆಂಕಿ ಹಾಕುತ್ತವಿಂದನೇ ಆ ಕಡೆ ಸುತ್ತಮುತ್ತ ಸ್ಲಿಪ್ಪರ್ ಹಾಕ್ಕೊಂಡು ಓಡಾಡೋಕೆ ಬಿಡೋದೇ ಇಲ್ಲ. ಸೊ ತುಂಬ ಕಟ್ಟುನಿಟ್ಟಾಗಿ ಮಾಡ್ತಾರೆ. ಸೊ ಕೊಂಡದ ಸುತ್ತ ಎಲ್ಲ ತೀರ್ಥನ ಹಾಕಿ ಪೂಜೆ ಮಾಡಿ ಅದಾದಮೇಲೆ ಕೊಂಡದ ವ್ಯವಸ್ಥೆ ಯಾವ್ಯಾವ ರೀತಿ ನಡಿಬೇಕು ಅದನ್ನೆಲ್ಲ ಮಾಡ್ತಾರೆ. ಆದಮೇಲೆ ಕೊಂಡ ನಡೆಯುತ್ತೆ. ಕೊಂಡನ ಆಯುವಂಥ ವ್ಯಕ್ತಿ ಮೂರು ದಿನ ಉಪವಾಸ ಇರಬೇಕು. ಸೊ.
ಬುಧವಾರ ಸಾಯಂಕಾಲ ಕೊಂಡ ಮುಗಿದ್ಮೇಲೆ ಮತ್ತೆ ಗುರುವಾರ ಬೆಳಗ್ಗೆ ಮೆರವಣಿಗೆ ಇರುತ್ತೆ. ಮತ್ತು ಬೆಳಗಿನ ಸಾಯಂಕಾಲದ ಒಳಗಡೆ ಅಂದರೆ ನಾಲ್ಕು ಗಂಟೆ ಒಳಗಡೆ ಮನೇಲಿ ಅಕ್ಕಿ ತಂಬಿಟ್ಟನ್ನ ಮಾಡಿ ದೇವ್ರಿಗೆ ನೈವೇದ್ಯನ ಅರ್ಪಿಸ್ಬೇಕು ಪ್ರತಿಯೊಂದು ಮನೆಯವರು. ಸೊ ಅದೆಲ್ಲ ಆದಮೇಲೆ ಹಬ್ಬ ಕಂಪ್ಲೀಟಾಗಿ ಮುಗಿಯುತ್ತೆ. ಸೊ ಇಷ್ಟು ನಾನು ಮಾಡಿದಂತಹ ನಮ್ಮ ಆಂಟಿ ಮನೆಯಲ್ಲಿ ನಡೆದಂತಹ ಈ ಮಾರಿ ಹಬ್ಬದ ವಿಡಿಯೋ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಅಲ್ಲಿ ಕಾಣೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. Thank you, thank you so much.